ಸೊ ಹಾಯ್ ಗಾಯ್ಸ್, ಹೇಗಿದ್ದೀರ ಎಲ್ಲರೂ? ಸೊ ಇದು ಎಲ್ಲ ವರ್ಕ್ ನೀವು ನೋಡ್ಬೋದು. ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರಿಂದ, ಅದೇ ನವೆಂಬರಿಂದ ಎರಡು ಸಾವಿರದ ಇಪ್ಪತ್ತೈದು ಮೇವರೆಗೆ, ಅಂದರೆ ಮೇ ಫಸ್ಟ್ವರೆಗೆ ಮಾಡಿರುವಂತಹ ವರ್ಕ್. ಕೆಲವೇ ಕೆಲವು ಡಿಸೈನ್ಸ್ ನಾನು ನಿಮಗೆ ತೋರಿಸ್ತಿದ್ದೇನೆ. ಸೊ ಎಲ್ಲ ಡಿಸೈನ್ಸ್ ಅಂದರೆ ತುಂಬ ಇದೆ. ಸೊ ಅದು ಇದು ಇಷ್ಟು ವೀಡಿಯೋದಲ್ಲಿ ಕವರ್ ಆಗಲಿಕ್ಕಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಒಳ್ಳೆಯದಾದಂತಹ ಡಿಸೈನ್ಸ್ ಎಲ್ಲ ನಾನು ನಿಮಗೆ ತೋರಿಸ್ತಿದ್ದೇನೆ, ನೋಡ್ಬೋದು. ಯಾರಿಗೆಲ್ಲ aariwork ಮಾಡಿಸ್ಲಿಕ್ಕಿದೆ, ನೀವು ನಮಗೆ ಕೊರಿಯರ್ ಮಾಡಿದರೆ ನಾವು ವಿದಿನ್ ಒನ್ ವೀಕ್ ಒಳಗಡೆ ನಿಮಗೆ ರಿಟರ್ನ್ ಕೊರಿಯರ್ ಮಾಡ್ತೇವೆ. ಸೀಸನ್ ಅಲ್ಲದ ಟೈಮಲ್ಲಿ, ಸೀಸನ್ ಇರುವ ಟೈಮಲ್ಲಿ ಆದರೆ ಒಂದು ಮಿನಿಮಮ್ ಟೆನ್ ಡೇಸ್ ಆದರೂ ಬೇಕು. ಯಾಕಂದರೆ ಆಲ್ರೆಡಿ ಅದಕ್ಕಿಂತ ಮುಂಚೆ ನಮಗೆ ವರ್ಕ್ ಕೊಟ್ಟಿರ್ತಾರಲ್ಲ, ಸೊ ಅದಕ್ಕಿಂತ ಮುಂಚೆ ವರ್ಕ್ ಕೊಟ್ಟಿರುವವ್ರದ್ದು ಫಸ್ಟ್ ನಾವು ಫಿನಿಷ್ ಮಾಡಬೇಕಾಗತ್ತೆ. ಸೊ ನೋಡ್ಬೋದು ನೀವು, ಟೆನ್ ಡೇಸಲ್ಲಿ ನಾವು ನಿಮಗೆ ವರ್ಕ್ ಕಂಪ್ಲೀಟ್ ಮಾಡಿ ಕೊಡ್ತೇವೆ. ರೀಸನೇಬಲ್ ಪ್ರೈಸ್ ಅಂದರೆ ತೌಸಂಡ್ ಟೂ ಹಂಡ್ರೆಡಿಂದ ಹಿಡಿದು ಸ್ಟಾರ್ಟ್ ಆಗುತ್ತೆ ರೇಟ್ ಹ್ಯಾಂಡ್ ವರ್ಕಿಗೆ, ಅಂದರೆ ವಿತ್ the hand ಮತ್ತು ಸ್ಲೀವ್ಸ್. ಸೊ ಯಾರಿಗೆಲ್ಲ ಮಾಡಿಸಲಿಕ್ಕೆ ಇಂಟ್ರೆಸ್ಟ್ ಇದೆ ಅವರು ಕಾಲ್ ಅಥವಾ ಮೆಸೇಜ್ ಮಾಡಿ. ಮತ್ತು ಇನ್ನೊಂದೇನೆಂದರೆ, ನೀವು ಆರ್ಡ್ರ್ ಕೊಡುವಾಗಲೇ ಕರೆಕ್ಟ್ ಟೈಮ್ ಹೇಳಬೇಕು ಯಾವಾಗ ಬೇಕು ಅಂತ. ಸೊ ಬ್ರೈಡಲ್ ವರ್ಕ್ ಆದರೆ ನಮಗೆ ಕಡಿಮೆ ಅಂದರೆ ಒಂದು ಫಿಫ್ಟೀನ್ ಡೇಸ್ ಬೇಕಾಗುತ್ತೆ, ಯಾಕಂದರೆ ನಮ್ಮದು ಫಿನಿಶಿಂಗ್ ನೀಟ್ ಇರುತ್ತೆ. ಸೊ ನಮಗೆ ಬೇಗ ಬೇಗ ಅರ್ಜೆಂಟಲ್ಲಿ ಮಾಡಿ ಒಟ್ರಾಶಿ ರೇಟ್ ಹೇಳಿ ಒಟ್ರಾಶಿ ಮಾಡಿ ಕೊಡಲಿಕ್ಕೆ ನಮ್ಮಿಂದ ಆಗಲ್ಲ. ಸೊ ನಮಗೆ ಅದರದ್ದೇ ಆದ ಟೈಮ್ ಬೇಕು, ಯಾಕಂದರೆ ಒಮ್ಮೆ ವರ್ಕ್ ಮಾಡಿಸುವಾಗ ನೀಟಾಗಿ ಮಾಡಿಸ್ ಮಾಡಿಸಿದರೆ ಅದೇ ಒಳ್ಳೆಯದು. ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ ತುಂಬ ಗಜಿಬಿಜಿ ಆಗುತ್ತೆ. ಅಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಮಾಡಿದರೆ ಬ್ಲೌಸಿಂದ ರಿಟರ್ನ್ ನಮಗೆ ತೆಗಿಲಿಕ್ಕಾಗಲ್ಲ ಡಿಸೈನ್ಸ್ ಎಲ್ಲ. ಸೊ ನಿಮಗೂ ನೋಡುವಾಗ ಬೇಜಾರಾಗುತ್ತೆ. ಲೋ ರೇಂಜಿಂದ ಸ್ಟಾರ್ಟ್ ಆಗುತ್ತೆ, ತೌಸಂಡ್ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಸೊ ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ವರೆಗೂ ವರ್ಕ್ ನಾವು ಮಾಡಿ ಕೊಟ್ಟಿದ್ದೇವೆ. ಬೇಕಾದರೆ ನೀವು ನಮಗೆ ಫೋಟೋಸ್ ಕಳಿಸ್ಬೋದು ನಮ್ಮ ವಾಟ್ಸಪ್ಪಿಗೆ. ಓಕೆ, ಕ್ಲಾಸ್ ಬೇಕಾದರೆ ಕ್ಲಾಸು ಇದೆ. Thank you.